ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಸೋಮವಾರ, ಇವತ್ತು ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಡ್ಯೂಟಿಗೆ ಹೋದರು. ಇವತ್ತು ಬೆಳಗ್ಗೆ ಟಿಫನ್ ಕೂಡ ಮಾಡಿಲ್ಲ, ಹಾಗೆ ಹೋದರು ಹೊರಗಡೆ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವು ಟಿಫನ್ ಮಾಡಿಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಕೆಳಗಡೆ ಇರೋದನ್ನ ಮನೇನ ಮೇಲ್ಗಡೆ ಶಿಫ್ಟ್ ಮಾಡ್ತಿದ್ದೀವಿ, ಮೇಲ್ಗಡೆ ಇರೋ ಮಷಿನ್ಗಳನ್ನ ಕೆಳಗಡೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸೊ ಈ ವಿಡಿಯೋ ಈ ಒಂದು ಮನೇಲಿ ಇದೆ ಲಾಸ್ಟ್ ವಿಡಿಯೋ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕೆಳಗಡೆ ಮನೆಯಿಂದ ವೀಡಿಯೋಸ್ನ ಮಾಡ್ತೀನಿ, ಈ ಮನೆಯಲ್ಲಿ ಮೇಲ್ಗಡೆ ಇರುವಂತಹ ಮನೆಯಲ್ಲಿ. ಸೊ ಇದೇ ಲಾಸ್ಟ್ ವಿಡಿಯೋ. ಇವತ್ತು ನಿಮ್ಮ ಜೊತೆ ಇವತ್ತು ಏನೇನಾಗುತ್ತೆ ಎಲ್ಲನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದು ಸಹ ನಿಮಗೆ ಸಿಗುವಂತಹ ಇದು 10 ನಿಮಿಷ. ನೀವು ಯಾವಾಗ ಫ್ರೀ ಇರ್ತೀರೋ ಆವಾಗ ವಿಡಿಯೋ ನೋಡಿ, ನಿಮಗೆ ಕೂಡ ಒಂದು ಹೆಲ್ಪ್ ಆಗುತ್ತೆ. ಖಾಲಿ ವಿಡಿಯೋ ಅಂತೂ ಯಾವುದು ಕೂಡ ಹಾಕಲ್ಲ ನಾನು, ಏನೋ ಒಂದು ಇನ್ಫಾರ್ಮೇಷನ್ ಅಂತ ಇದ್ದೇ ಇರುತ್ತೆ. ಡಿಸೈನ್ ಆಗಿರ್ಬೋದು ಅಥವಾ ಡಿಸೈನ್ ಪ್ರೈಸ್ ಆಗಿರ್ಬೋದು. ಸೊ ಬಿಗಿನರ್ಸ್ಗೆ ಹೆಲ್ಪ್ ಆಗೋ ಥರ ಏನಾದರೂ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಸೊ ಚೂಡಿದಾರ್ದು ಏನು ಹಳೆ ವಿಡಿಯೋದಲ್ಲಿ ಒಂದು ಫ್ರಾಕ್ ತೋರಿಸಿದ್ದೆ ನಿಮಗೆ, ಲಾಂಗ್ ಫ್ರಾಕ್ ಗೌನ್ ಥರ. ಅದು ಶಾರ್ಟ್ ಇತ್ತು ಸ್ವಲ್ಪ, ನೀವು ಲಾಂಗ್ ಸಮೇತ ಮಾಡ್ಕೊಳ್ಬೋದು. ಅದು ಕಟಿಂಗ್ ತೋರಿಸಿ ಅಂತ ಕೇಳ್ತಾ ಇದ್ದೀರಿ, ಕಟಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಪಾರ್ಟ್ 2 ವಿಡಿಯೋ ಹಾಕಿ ಡೆಮೋದು ಅಂತ ಕೇಳ್ತಾ ಇದ್ದೀರಾ. ಸೊ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಯಾವುದೂ ಸಹ ಕೆಲಸ ಕರೆಕ್ಟಾಗಿ ಆಗ್ತಾ ಇಲ್ಲ. ಪಾರ್ಟ್ 2 ವಿಡಿಯೋ ನಾವು ಕೆಳಗಡೆ ಹೋದ್ಮೇಲಾದರೂ ಬರ್ಬೋದು, ಇಲ್ಲ ಇವತ್ತು ನಾಳೆ ಇಲ್ಲ ನಾಡಿದ್ದು ಬರುತ್ತೆ ನಿಮಗೆ. ಸೊ ಅವತ್ತಿಂದ ಅದನ್ನೇ ಹೇಳ್ತಾ ಇದ್ದೀನಿ, ಬಟ್ ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ನಾನು. ಸೊ ಪಾರ್ಟ್ 1 ಮಾತ್ರನೇ ಅಪ್ಲೋಡ್ ಮಾಡಿದ್ದೀನಿ, ಇನ್ನೊಂದು ಅಪ್ಲೋಡ್ ಮಾಡಿಲ್ಲ. ಇರೋ ವೀಡಿಯೋಸ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವಾಗ ಸ್ಟೋನ್ ಚೈನ್ ಬಾಲ್ ಚೈನ್ ಸಹ ಹಾಕಬೇಕು, ಇನ್ನೂ ಇಟ್ಟಿದ್ದೀನಿ. ಸಿಂಪಲಾಗಿ ಎಷ್ಟು ಚಿಕ್ಕದಾಗಿದೆ ಅಂದರೆ ವರ್ಕ್ ಅದು. ಸೊ ಇಷ್ಟು ಚಿಕ್ಕದಾಗಿದೆ ನೋಡಿ ವರ್ಕ್ ಅದು, ತುಂಬಾ ಚೆನ್ನಾಗಿದೆ. ಇದನ್ನು 500 ರುಪೀಸ್ಗೆಲ್ಲ ನೀವು ಹಾಕ್ಬಿಡ್ಬೋದು ಸ್ಲೀವ್ಸ್ಗೆ. ಇದು ಬಾರ್ಡರ್ ಲೈನು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಈ ಥರ ಬುಟ್ಟ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಬ್ಬರು ಕಾಲ್ ಮಾಡಿ ಕೇಳಿದ್ರು, ನಮ್ಮ ಹತ್ರ ಜಿಗ್ಜಾಗ್ ಮಷಿನ್ ಇದೆ, ಬಟ್ ಯಾವ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಂತ ಗೊತ್ತಿಲ್ಲ ನಮಗೆ. ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕಬೇಕು ಗೊತ್ತಿಲ್ಲ, ಬಟ್ ಅದು ನಮಗೆ ಮೂನೆ ಮಾಡೋಕ್ಕೆ ಬರಲ್ಲ, ಅದು ಹೆಂಗೆ ಅಂತಲೇ ಗೊತ್ತಾಗ್ತಿಲ್ಲ, ಒಂದು ಸ್ವಲ್ಪ ತೋರಿಸ್ಕೊಡಿ ಅಂತ ಹೇಳಿದರು. ಸೊ ಆ ಒಂದು ವೀಡಿಯೋನ ಇವಾಗ ತೋರಿಸ್ತೀನಿ ನಿಮಗೆ, ಯಾವ ಥರ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನನ್ನ ಹತ್ರ ರೆನ್ಯೂ ಜಿಗ್ಜಾಗ್ ಮಷಿನ್ ಇರೋದು. ಸೊ ಇದನ್ನು ವರ್ಕ್ ಪರ್ಪಸ್ಸಿಗೆ ಜಾಸ್ತಿ ಜನ ಬಳಸ್ತಾರೆ. ಸೊ ಜಿಗ್ಜಾಗು ಸಹ ಬರುತ್ತೆ, ವರ್ಕ್ ಪರ್ಪಸ್ಸಿಗೆ ಕೂಡ ನೀವು ಬಳಸ್ಕೊಬೋದು ಈ ಒಂದು ಮಷಿನ್ನ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇದರಲ್ಲಿ ಸ್ವಲ್ಪ ನಾನು ಪಾರ್ಟ್ಸ್ಗಳನ್ನ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಜಿಗ್ಜಾಗು ಮಾಡಬೇಕು, ಸ್ಟೋನ್ ಚೈನ್ ಬಾಲ್ ಚೈನು ಹಾಕಬೇಕು ಅನ್ನೋದಾದರೆ ನೀವು ಜಸ್ಟ್ ಫುಟ್ ಮಾತ್ರ ಚೇಂಜ್ ಮಾಡಿಕೊಂಡ್ರೆ ಆಯಿತು. ಅಲ್ಲಿ ಜಿಗ್ಜಾಗಲ್ಲಿ ಎರಡು ಎರಡು ಪ್ಲೇಟ್ ಕೊಟ್ಟಿರ್ತಾರೆ. ನಾವು ಜಿಗ್ಜಾಗ್ ಮಾಡೋಕ್ಕೆ ಹಲ್ಪಟ್ಟಿನೂ ಬೇಕು, ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋಕ್ಕೆ ಹಲ್ಪಟ್ಟಿ ಏನು ಬೇಡ. ಅದನ್ನ ರಿಮೂವ್ ಮಾಡಿಬಿಟ್ಟು ಇನ್ನೊಂದು ಎಕ್ಸ್ಟ್ರಾ ಪ್ಲೇಟ್ ಕೊಟ್ಟಿರ್ತಾರೆ, ಅದನ್ನು ಹಾಕ್ಬಿಟ್ಟು ರನ್ ಮಾಡಿದ್ರೆ ಆಯಿತು. ಮತ್ತು ಸ್ಟಿಚಸಲ್ಲಿ ಬಂದಾಗ ಇನ್ನೊಂದು ಎರಡು ಸ್ಟಿಚಿಂಗಲ್ಲಿ ಎರಡು ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತಾರೆ ನಿಮಗೆ. ಸೊ ಜಿಗ್ಜಾಗ್ ಮಾಡೋಕ್ಕೆ ಬೇರೆ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತಾರೆ ನಿಮಗೆ. ಸೊ ಅದರಲ್ಲಿ ನೀವು ಬರೀ ಬಾಲ್ ಚೈನ್, ಸ್ಟೋನ್ ಚೈನ್ ಹಾಕಲಿಕ್ಕೆ ಎಷ್ಟು ಒಂದು 3ಗೆ ಇಟ್ಕೊಂಡ್ರೆ ನೀವು ಆರಾಮಾಗೆ 2.5 3 ಇಟ್ಕೊಂಡ್ರೆ ಆರಾಮಾಗೆ ಬಾಲ್ ಚೈನ್ ಹಾಕ್ಬಿಡ್ಬೋದು ನೀವು. ಒಂದು 5ಗೆ ಇಟ್ಕೊಂಡ್ರೆ ಸ್ಟೋನ್ ಚೈನ್, ಬಾಲ್ ಚೈನ್ ಎರಡು ಮಿಕ್ಸಲ್ಲಿ ಒಟ್ಟಿಗೆ ಹಾಕ್ಬೋದು ನೀವು. ಸೊ ಇವಾಗ ನಾನು ತೋರಿಸ್ಕೊಡ್ತೀನಿ ಬನ್ನಿ, ನಾನು ಯಾವ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ. ಇದು ನನ್ನ ಹತ್ರ ಇರುವಂತಹ ಜಿಗ್ಜಾಗ್ ಮಷೀನು, ರೆನೆವ್ಯೂ ಜಿಗ್ಜಾಗ್ ಮಷೀನು. ರೆನೆವ್ಯೂ 300 ಕೊಡಿ ಅಂದರೆ ಕೊಡ್ತಾರೆ ನಿಮಗೆ. ಬಟ್ ತುಂಬಾ ಚೆನ್ನಾಗಿದೆ. ಬಟ್ ನಾವು ಸ್ವಲ್ಪ ವುಡ್ಡು ಇದನ್ನು ನೋಡಿ ತರಬೇಕಿತ್ತು, ಸ್ವಲ್ಪ ನಾವು ಯಾಮಾರ್ ಬಿಟ್ವಿ ಅಂತ ಅನಿಸುತ್ತೆ. ಇದು 16,000 ರೂಪಾಯಿ ಮಷೀನು. ಇಲ್ಲಿ ಒಂದು ಎಕ್ಸ್ಟ್ರಾ ಪಾರ್ಟ್ ಇರುತ್ತೆ, ಅದನ್ನು ಸಹ ರಿಮೂವ್ ಮಾಡಿದ್ದೀನಿ. ಮತ್ತು ಇಲ್ಲಿ ಪ್ರೆಷರ್ ಫುಟ್ಟು ಕೊಟ್ಟಿರ್ತಾರಲ್ಲ, ಅದನ್ನು ಸಹ ರಿಮೂವ್ ಮಾಡಿದ್ದೀನಿ ನಾನು. ಇಲ್ಲಿ ಜಿಗ್ಜಾಗ್ ಮಾಡಲಿಕ್ಕೆ ಅಲ್ಪಟ್ಟಿ ಮತ್ತು ಫುಟ್ಟು ಚೇಂಜ್ ಇರುತ್ತೆ, ಅದನ್ನು ಸಹ ರಿಮೂವ್ ಮಾಡಿ ಈ ಥರ ಪ್ಲೈನ್ ಪ್ಲೇಟ್ನ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಎರಡು ಸೆಟ್ಟಿಂಗ್ಸ್ ಕೊಟ್ಟಿರ್ತಾರೆ, ಇದೇನು ಅವಶ್ಯಕತೆ ಇಲ್ಲ ನಮಗೆ. ಸೊ ಇದರಲ್ಲಿ ನಾವು ಇಲ್ಲಿ ನಾನು 5ಕ್ಕೆ ಇಟ್ಕೊಂಡಿದ್ದೆ, ಅಂದರೆ ಆಗಲೇ ಒಂದು ಮಷಿನ್ಗೆ ಅಲ್ಲ ಒಂದು ಬ್ಲೌಸ್ಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಇಟ್ಟಿದ್ದೀನಿ. ಸೊ ಇವಾಗ ಇದಕ್ಕೆ ಹಾಕಬೇಕು. ಇಲ್ಲಿ ಬಾಲ್ ಚೈನ್ ಮಾತ್ರನೇ ಇದಕ್ಕೆ ಆ್ಯಡ್ ಮಾಡೋದು, ಇನ್ನೇನು ಆ್ಯಡ್ ಮಾಡೋವಂಥದ್ದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಡೆಲಿವರಿ ಕೊಡೋದಿದೆ, ಬಟ್ ಇನ್ನೂ ಅದಕ್ಕೆ ಇನ್ನೂ ರೆಡಿ ಮಾಡೋದು ಸಹ ಇದೆ. ಇಲ್ಲಿ ಎರಡು ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತಾರಲ್ವ, ಇದೇನು ಅವಶ್ಯಕತೆ ಇಲ್ಲ. ಸೊ ಈ ಒಂದು ಪಾರ್ಟಲ್ಲಿ ನಾನು ಇಲ್ಲಿ ಅದೇ ಹೇಳಿದ್ನಲ್ಲ ಆವಾಗಲೇ, ಒಂದು ಎರಡು ಬ್ಲೌಸ್ಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಫಿನಿಶ್ ಮಾಡಿ ಇಟ್ಟಿದ್ದೀನಿ. ನೀವು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಂಗಿದ್ರೆ 5ಗೆ ಇಟ್ಕೊಂಡು ಫುಲ್ಲು ಪೂರ್ತಿ ಒಂದೇ ಸಲ ಹಾಕ್ಬೋದು. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದ್ರಲ್ಲೂ ಸಹ 3 ಮೆಥಡ್ನ ಯೂಸ್ ಮಾಡ್ತಾರೆ. ಸೊ ನಾನಿಲ್ಲಿ ಥರ್ಡ್ ಮೆಥಡ್ನ ಯೂಸ್ ಮಾಡಿ ಬೇಗ ಬೇಗ ಹಾಕ್ಬಿಡ್ತೀನಿ. ನೀವು ಬರೀ ಬಾಲ್ ಚೈನ್ ಬರೀ ಈ ಥರ ಬಾಲ್ ಚೈನ್ ಹಾಕಬೇಕು ಅಂದರೆ ಮಾತ್ರನೇ ಇಲ್ಲಿ ನಂಬರ್ಸ್ ಕಾಣಿಸ್ತಾ ಇದ್ದಾವೆ. 0 ಇಟ್ಕೊಂಡ್ರೆ ಏನೂ ಯೂಸ್ ಇಲ್ಲ ನಮಗೆ. ಇದು ವರ್ಕ್ ಹಾಕಲಿಕ್ಕೆ ಇದೆಲ್ಲನೂ ಸಹ ಬಳಸ್ತಾರೆ. ಇಲ್ಲಿ ನಿಮಗೆ 3, 2.5 3 ಇಟ್ಕೊಂಡ್ರೆ ನೀವು ಬಾಲ್ ಚೈನ್ನ ಆರಾಮಾಗಿ ಹಾಕ್ಬೋದು. ನಿಮಗೆ ಕಾಲಲ್ಲಿ ಮೂವ್ ಮಾಡೋಕ್ಕಾಗಲ್ಲ ಅಂತಂತಂದರೆ ಇಲ್ಲಿ ಒಂದು ಕೊಟ್ಟಿರ್ತಾರಲ್ವ, ಇದನ್ನು ಇಲ್ಲ ಅಂತಂದರೆ ನನ್ನ ಮಗಳು ತುಂಬ ಡಿಸ್ಟರ್ಬ್ ಮಾಡ್ತಾಳೆ, ಇದನ್ನು ಕೆಳಗೆ ಮೇಲೆ ಮಾಡ್ಬೋದು ನೀವು. ಸೊ ಇದನ್ನು ನೀವು ಒಂದು 3ಗೆ ಇಲ್ಲಿ ಗೊತ್ತಾಗುತ್ತಲ್ವ, ಈ ಪಾರ್ಟಲ್ಲಿ ಬಂದಾಗ ಇದು ಕೆಳಗೆ ಮೇಲೆ ಕಾಲಲ್ಲಿ ಮೂವ್ ಮಾಡಬೇಕು. ಇದನ್ನು ಇಲ್ಲಿ ಮೂವ್ ಮಾಡಿದ್ರೆ ಇಲ್ಲಿ ಸಹ ಮೂವ್ ಆಗುತ್ತೆ, ಈ ಥರ ಮೂವ್ ಆಗುತ್ತೆ. ಸೊ ಇಲ್ಲಿ ನಾವು ಕರೆಕ್ಟಾಗಿ ಇಲ್ಲಿ ನೋಡ್ಬೋದು, 5.5ವರೆಗೂ ಮೂವ್ ಆಗುತ್ತೆ ನಿಮಗೆ 0ಇಂದ. ಸೊ ನೀವಿಲ್ಲಿ ಕಾಲಲ್ಲಿ ಮೂವ್ ಮಾಡೋಕ್ಕಾಗಲ್ಲ ಅಂತಂದಾಗ ಇಲ್ಲಿ 3ಕ್ಕೆ ಸ್ಟಾಪ್ ಮಾಡಿಕೊಂಡು ಈ ನಟ್ನ ಫಿಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ 3ಕ್ಕೆ ನಿಂತ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಕ್ರೂನ ಫುಲ್ ಟೈಟಾಗಿ ಲಾಕ್ ಮಾಡಿಕೊಂಡು ಇಲ್ಲಿ ನಾನು 3ಕ್ಕೆ ಸ್ಟಾಪ್ ಮಾಡ್ಕೊಂಡಿದ್ದೀನಿ, 2.75ಲ್ಲಿದೆ. ಸೊ ಇವಾಗ ಇದನ್ನ ಆರಾಮಾಗಿ ಹಾಕ್ಬೋದು. ಬನ್ನಿ ತೋರಿಸ್ತೀನಿ ನಿಮಗೆ. ಬಾಬಿ ನಾರ್ಮಲ್ ನೀವು ಎಲ್ಲ ಇದಕ್ಕೂ ಯಾವ ಥರ ಬಾಬಿನ ಫಿಟ್ ಮಾಡ್ತೀರ ಆ ಥರ ಫಿಟ್ ಮಾಡೋದು ಅಷ್ಟೇನೆ. ಇವಾಗ ದಾರ ಹಾಕೋದು ಎಲ್ಲನೂ ತೋರಿಸ್ಕೊಡ್ತೀನಿ ನಿಮಗೆ.
ಆಲ್ಮೋಸ್ಟ್ ಈ ಥರ ಹಾಕೋದನ್ನು ನಾನು ಹಳೆಯ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ. ಬಟ್ ನಾನು ಹಾಕ್ಕೊಳ್ತಾ ಹಾಗೇನೆ ರನ್ ಮಾಡಿದ್ದೀನಿ, ಅವ್ರಿಗೆ ಎಷ್ಟು ಅರ್ಥ ಆಯಿತೋ ಗೊತ್ತಿಲ್ಲ. ಸೊ ಇದನ್ನು ಕರೆಕ್ಟಾಗಿ ನಾನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮಾಡೋದನ್ನು ಫುಲ್ಲು ವೀಡಿಯೋನ ಮಾಡಿ ಹಾಕಿದ್ದೀನಿ. ಸೊ ಯಾರಾದರೂ ಈ ಥರ ಮಾಡೋರಿದ್ರೆ ಫ್ರೇಮ್ನ ಫಿಟ್ ಮಾಡಿಕೊಂಡು ಮಾಡಿ, ಈ ಥರ ಖಾಲಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನನಗೆ ಅಭ್ಯಾಸ ಇರೋದ್ರಿಂದ ಹಾಗೆ ಹಾಕ್ತೀನಿ. ಸೊ ಬಿಗಿನರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಫ್ರೇಮ್ನ ತೊಗೊಂಡು ಫಿಟ್ ಮಾಡಿಕೊಂಡು ಕ್ಲಾತ್ಗೆ ಹಾಕಿ, ಹಾಗೆ ಖಾಲಿ ಫ್ರೇಮಲ್ಲಿ ಬಟ್ಟೆ ಕೂಡ ವೇಸ್ಟ್ ಆಗುತ್ತೆ, ಮತ್ತು ಕಸ್ಟಮರ್ದಾಗಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ನೋಡಿಕೊಂಡು ಹಾಕಿ. ಸೊ ಈ ಥರ ಚೆನ್ನಾಗಿ ಬಂದಿದೆ. ಡಿಸೈನ್ ಕೂಡ ಅಷ್ಟೇ ಚಿಕ್ಕದಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು 500 ರೇಂಜ್ಗೆ ಅಂತ ಹೇಳಿದರು. 450 ರೇಂಜ್ಗಾದರೆ ಸ್ಲೀವ್ಸಲ್ಲಿ ಬುಟ್ಟ ಬಂದುಬಿಟ್ಟು 3.5 ಇಂಚಲ್ಲಿ ಬರುತ್ತೆ. ಇವಾಗ ಮನೆ ಖಾಲಿ ಮಾಡ್ತಾಯಿದ್ವಿ. ಅಂದರೆ ಖಾಲಿ ಅಂದರೆ ಮೇಲ್ಗಡೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಶಿಫ್ಟ್ ಆಗಿದೆ. ಚಿನ್ನಿಮಾ ಊಟದ ಬ್ಯಾಗು, ಸ್ವಲ್ಪ ನೀರಿನ ಕ್ಯಾನ್ಗಳು ಮಾತ್ರ ಕೆಳಗಡೆ ಇದೆ, ಅದು ಅಲ್ಲೇ ಇರಲಿ ಕೆಳಗಡೆ ಅಂತ ಹಾಗೆ ಬಿಟ್ಟಿದ್ದೀವಿ. ಇಲ್ಲಿ ಇವಾಗ ಮಷಿನ್ಗಳನ್ನ ಶಿಫ್ಟ್ ಮಾಡಬೇಕು. ಸೊ ಸಂಜೆ ಬಂದುಬಿಟ್ಟು ಶಿಫ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಕೆಳಗಡೆ ಎಲ್ಲ ನೀಟಾಗಿ ಒರೆಸಿ ಗುಡಿಸಿ ಎಲ್ಲ ಇಟ್ಟಿದ್ದೀನಿ. ಸೊ ಈ ಫೋಟೋ ಬಂದುಬಿಟ್ಟು ಚಿನ್ನಿಮಾ ಹುಟ್ಟಿದ ತಕ್ಷಣವೇ ತೆಗೆದಿರೋ ಅಂತಹ ಫೋಟೋ. ಅದನ್ನು ಹಾಗೆ ಫ್ರೇಮ್ ಮಾಡಿ ಇಟ್ಸಿದ್ದೀನಿ ಮೆಮೊರಿಗಿರಲಿ ಅಂತ. ಸೊ ಹುಟ್ಟಿ 1.5 ಅವರ್ ಆಗಿತ್ತು ಅಷ್ಟೇ. ಸೊ ಈ ಫ್ರೇಮ್ ಬಂದ್ಬಿಟ್ಟು ಚಿನ್ನಿಮಾ 5 ಮಂತ್ ಇದ್ದಾಗ ನವೀನವ್ರ ಅಣ್ಣನ ಹೆಂಡತಿ ಸೀಮಂತ ಟೈಮಲ್ಲಿ ತೆಗೆದಿರೋ ಅಂಥದ್ದು. ಸೊ ಇವಳು ಒಟ್ಟಿನಲ್ಲಿ ನನ್ನ ಮನೆ ಚೆನ್ನಾಗಿರಂಗಿಲ್ಲ ಅಷ್ಟೇ, ಏನಾದರೂ ಕೆಡಕು ಮಾಡ್ತಾನೆ ಇರಬೇಕು. ಈ ತೆಂಗಿನ ಗಿಡ ಬಂದ್ಬಿಟ್ಟು ದೇವ್ರಿಗೆ ಇಟ್ಟಿರ್ತಾರಲ್ಲ ಆವಾಗ ಬಂದಿರೋಂತಹ ತೆಂಗಿನ ಗಿಡ. ಬಟ್ ಇದನ್ನು ತೆಗಿಬಾರ್ದು ಅಂತ ಗೊತ್ತಿರಲಿಲ್ಲ. ನಾನು ತೆಗೆದು ಮೊಳಕೆ ಬಂದಿತ್ತಲ್ವ, ತೆಗೆದು ಮಣ್ಣು ಹಾಕಿ ಇಟ್ಬಿಟ್ಟಿದ್ದೀನಿ. ಬಟ್ ಸ್ವಲ್ಪ ದೊಡ್ಡ ಪಾಟಿಗೆ ಹಾಕೋಣ ಅಂತ ಹಾಗೆ ಇಟ್ಟಿದ್ದೀನಿ. ದೇವರಲ್ಲಿ ಮತ್ತೆ ಇನ್ನೊಂದು ಕಳಶ ಇಟ್ಟಿದ್ದೀನಿ. ಸೊ ಈ ಡಿಸೈನ್ ಬಂದ್ಬಿಟ್ಟು ಒಂಥರ ಮೈಸೂರು ಸೆಮಿ ಮೈಸೂರು ಸಿಲ್ಕ್ ಅಂತ ಬರುತ್ತಲ್ಲ, ಆ ಥರ ಸಿಲ್ಕಲ್ಲಿ ವರ್ಕ್ ಹಾಕ್ಸಿರೋ ಅಂಥದ್ದು. ಒಂಥರ ಗುಂಡು ಗುಂಡು ಥರ ಬಂದಿದೆ. ಬಟ್ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹ್ಯಾಂಡ್ ವರ್ಕ್ ಥರ ಕಾಣಿಸುತ್ತೆ. ಬರೀ ಥ್ರೆಡ್ ವರ್ಕು, ಏನು ಸ್ಟೋನ್ಸು ಏನು ಸಹ ಆ್ಯಡ್ ಮಾಡಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಇದು ತುಂಬ ದಿನ ಆಯಿತು ವೀಡಿಯೋ ಮಾಡಿ ಇಟ್ಕೊಂಡು. ನಾನು ಹೊಸ ಫೋನ್ ತೊಗೊಳೋಕ್ಕಿಂತ ಮುಂಚೆ ವೀಡಿಯೋ ಮಾಡಿರೋ ಅಂಥದ್ದು ಇದು. ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ವೆಹಿಕಲ್ ಸೌಂಡ್ ಕೂಡ ತುಂಬ ಕೇಳಿಸ್ತಾ ಇದೆ. ಸೊ ಅದನ್ನ ಇಗ್ನೋರ್ ಮಾಡಿ. ನಿಮಗೇನಾದರೂ ಈ ಡಿಸೈನ್ಗಳೇನಾದರೂ ಇಷ್ಟ ಆದರೆ ನೀವು ಕೂಡ ಆರ್ಡ್ರ್ ಕೊಟ್ಟು ಹಾಕಿಸ್ಕೊಳ್ಬೋದು. ಈ ಡಿಸೈನ್ ಬಂದುಬಿಟ್ಟು ನಿಮಗೆ 500 ರುಪೀಸಲ್ಲೇ ಬರುತ್ತೆ. ಬಟ್ ಬ್ಯಾಕ್ ನೆಕ್ ಸಿಂಪಲ್ ಇದೆ, ಆದರೂ ಸಹ ಟೈಮಿಂಗ್ ಜಾಸ್ತಿ ಬರುತ್ತೆ. 500 ರುಪೀಸ್ಗೆ ಸಿಗುತ್ತೆ ನಿಮಗೆ. ಇನ್ ಕೇಸ್ ನೀವು 550 ಈ ಮಷಿನ್ ಇರೋರಿಗೆ ಈ ಡಿಸೈನ್ ಬೇಕು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನೊಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಡೈರೆಕ್ಟ್ ವಾಟ್ಸಪ್ಗೆ ಬರುತ್ತೆ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಮತ್ತು ನೀವು ಹಾಕಿಸ್ಬೇಕು ಆರ್ಡ್ರ್ ಕೊಟ್ಟು ಅಂದಿದ್ದರೆ ಸೇಮ್ ಪ್ರೈಸ್ಗೆ. ಹಾಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಜೊತೆಗೆ ನನ್ನ ಒಂದು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಕೊರಿಯರ್ ಅಥವಾ ಪೋಸ್ಟು ಮಾಡಿ ಬುಕ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದ್ದಾವೆ. ತುಂಬ ಜನಕ್ಕೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಏನಕ್ಕೆ ಅಷ್ಟೊಂದು ಕಮ್ಮಿ ರೇಟಿಗೆ ಹಾಕ್ಕೊಡ್ತಾ ಇದ್ದೀರಾ ಅಂತ. ಒಬ್ಬರು ಕಾಲ್ ಮಾಡಿ ಕೂಡ ಕೇಳಿದ್ರು, ಏನಕ್ಕೆ ಅಷ್ಟೊಂದು ಕಮ್ಮಿ ರೇಟಿಗೆ ಹಾಕ್ತೀರಾ ಅಥವಾ ಜಾಸ್ತಿ ಕಸ್ಟಮರ್ ಬರ್ತಾರೆ ಅಂತನಾ ಅಂತ. ಆ ಥರದ್ದು ಏನೂ ಅಲ್ಲ. ಕೆಲವೊಬ್ರಿಗೆ ತುಂಬ ಜನ ಹಾಕಿಸ್ಕೊಳ್ತಾರೆ, ಅಯ್ಯೋ ವರ್ಕು ಅಂದ ತಕ್ಷಣ ಅಯ್ಯೋ ಜಾಸ್ತಿ ರೇಟು ಅನ್ನೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಲೋ ಕ್ಲಾಸ್ ಫ್ಯಾಮಿಲಿಯಿಂದ ಎಲ್ಲ ಕಡೆ ಹೆಣ್ಮಕ್ಳಿಗೂ ಸೀರೆ ಅನ್ನೋದೊಂದು ಹೆಣ್ಮಕ್ಳಿಗೆ ಕನಸಾಗಿರುತ್ತೆ. ಯಾವ ಥರ ಸೀರೆ ತೊಗೊಳ್ಬೇಕು, ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂತ. ಸೊ ಅಂಥ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇಷ್ಟು ಕಮ್ಮಿ ರೇಟಲ್ಲಿ ನಾವು ವರ್ಕ್ ಹಾಕ್ಕೊಡ್ತಾ ಇರೋದು. ಬೇಕು ಅಂತಂದರೆ ನೀವು ಬೇರೆ ಕಡೆ ವಿಚಾರಿಸಿ, ಈ ಪ್ರೈಸಲ್ಲಿ ಯಾರೂ ಸಹ ಹಾಕಿ ಕೊಡಲ್ಲ. ನನ್ನ ಸಬ್ಸ್ಕ್ರೈಬರು, ನನ್ನ ವ್ಯೂವರ್ಸು ಸಹ ಕಾಲ್ ಮಾಡಿ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಎಲ್ರಿಗೂ ಆ ಪ್ರೈಸು ವರ್ತ್ ಅನ್ನಿಸ್ಬೇಕು, ಅಮೌಂಟಿನ ಲೆಕ್ಕ ಅಲ್ಲ, ಡಿಸೈನ್ ಚೆನ್ನಾಗಿರಬೇಕು ಅಂತ ಅಷ್ಟೇನೆ. ಈ ಡಿಸೈನ್ ಕೂಡ ಶಂಕು ಡಿಸೈನು, ಬ್ಯಾಕ್ ನೆಕ್ ಯಾವ ಥರ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವೇ. ಸೊ ಒಂದು ಟೈಮಲ್ಲಿ ಆ ಪ್ಲೇಸಲ್ಲಿ ನಾನು ಕೂಡ ಇದ್ದೆ. ಒಂದು ಬ್ಲೌಸ್ಗೆ ವರ್ಕ್ ಹಾಕ್ಸ್ಕೊಳಕ್ಕೆ ಅಯ್ಯೋ ಅಷ್ಟೊಂದು ರೇಟ್, ಅಯ್ಯೋ 500 ಅನ್ನೋ ಥರ ಅನಿಸಿತ್ತು. ಸೊ ಆ ಪ್ಲೇಸಲ್ಲಿ ನಾನು ಕೂಡ ಇದ್ದು ಬಂದಿರೋದ್ರಿಂದ ನಾನು ಇಷ್ಟು ಕಮ್ಮಿ ರೇಟ್ಗೆ ವರ್ಕ್ ಹಾಕ್ಕೊಡ್ತಾ ಇದ್ದೀನಿ ಅಷ್ಟೇನೆ. ಸೊ ನೀವು ಯಾವ ಥರ ಡಿಸೈನರ್ ತೊಗೊಂಡು ಬನ್ನಿ, ಹವರ್ ಲೆಕ್ಕದಲ್ಲಿ ನಾವು ತೊಗೊಳ್ಳೋದು. ಹವರ್ಗೆ 100, 150, 120 ಆ ಥರ ತೊಗೊಳ್ತೀವಿ. ಡಿಸೈನ್ ಮೇಲೆ ಡಿಪೆಂಡು, ಯಾವ ಥರ ವರ್ಕ್ ಬರುತ್ತೆ, ಥ್ರೆಡ್ ಯಾವ ಥರ ಬರುತ್ತೆ, ಎಷ್ಟು ಟೈಮಿಂಗ್ಸ್ ಆಗುತ್ತೆ. ಆ ಟೈಮಿಂಗ್ ಮಷಿನ್ ವರ್ಕು ಬಿಟ್ಟು ನಮ್ಮದು ಎಕ್ಸ್ಟ್ರಾ ವರ್ಕ್ ಏನಿರುತ್ತೆ ಅದರಲ್ಲಿ ಅಂತ ನೋಡಿಬಿಟ್ಟು ಪ್ರೈಸ್ನ ಫಿಕ್ಸ್ ಮಾಡೋ ಅಂಥದ್ದು. ಫೈನಲಿ ಇದು ಡಿಸೈನು ಈ ಥರ ಬಂದಿದೆ. ಮತ್ತು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಬಂದೆ. ಮೇಲ್ಗಡೆ ಬಂದು 5 ನಿಮಿಷಕ್ಕೇ ಫುಲ್ಲು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಈ ಬೆಂಗಳೂರಲ್ಲಿ ವೆದರ್ ಯಾವ ಥರ ಇರುತ್ತೋ, ಯಾವಾಗ ಹೆಂಗಿರುತ್ತಂತಲೇ ಗೊತ್ತಾಗಲ್ಲ ನನಗೆ. ಸೊ ಎಷ್ಟು ಮಳೆ ಬರ್ತಾ ಇತ್ತಂದರೆ ಬರೀ ಜಿನಿ ಜಿನಿ ಅಂತ ಇತ್ತು. ಸೊ ಸಡನ್ನಾಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಎಷ್ಟು ಜೋರಾಗಿ ಬರ್ತಾ ಇದೆ ಅಂತಂದರೆ ಕೆಳಗಡೆ ಎದುರು ಮನೇಲಿ ಬಟ್ಟೆ ಆರ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು. ಸೊ ಇಲ್ಲಿ ಮೇಲ್ಗಡೆ ಮನೆ ಏನಂತಾರೆ, ಮಳೆ ಬಂದರೆ ನೀರೆಲ್ಲ ಒಳಗಡೆ ಬರುತ್ತೆ, ಅದು ಪ್ರಾಬ್ಲಮ್ ನಮಗೆ. ಬಟ್ ಒಂದು ಸ್ವಲ್ಪ ದಿನ ಅಷ್ಟೇ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಬಟ್ ಬೇರೆ ಬೇರೆ ಮನೆ ಅಂತೂ ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಕರೆಂಟ್ ಇರಲಿಲ್ಲ, ಬಟ್ ವರ್ಕ್ ಅಂತ ನಮ್ಮದು ಸ್ಟಾಪ್ ಆಗಲ್ಲ. ಕರೆಂಟ್ಗೋಸ್ಕರನೇ ಹೊಸ ಮೆಂಬರ್ನ ಕರೆಸ್ಕೊಂಡ್ಬಿಟ್ಟಿದ್ದೀವಿ. ಯಾವಾಗಲೂ ಕರೆಂಟ್ ಇರಬೇಕು ಅಂತ UPSನ ಕೂಡ ಹಾಕ್ಸ್ಕೊಂಡಿದ್ದೀವಿ. ಒಂದು ಬ್ಯಾಟ್ರಿದು ಹಾಕ್ಸ್ಕೊಂಡಿದ್ದೀವಿ ಅಷ್ಟೇ ಸಾಕು, ಒಂದು ಮಷಿನ್ಗಲ್ವಾ ಅಂತ. ಸೊ ಇದನ್ನು ನೀಟಾಗಿ ಫಿಟ್ ಮಾಡಿಕೊಂಡು ಫೈನಲಿ ನಾನು ರನ್ ಮಾಡ್ತಾಯಿದ್ದೀನಿ.
ಈಗ ಆಲ್ಮೋಸ್ಟ್ ಎಲ್ಲನೂ ಸಹ ಶಿಫ್ಟ್ ಮಾಡಿ ಆಗಿದೆ. ಈಗ ನೈಟು 9 ಗಂಟೆ ಆಗಿದೆ. ಪಪ್ಪ ಡ್ಯೂಟಿ ಮುಗಿಸ್ಕೊಂಡು ಬಂದು ನನ್ನ ತಮ್ಮ ಮತ್ತು ನವೀನ್ ಅವರಿಬ್ಬರು ಸೇರಿಕೊಂಡು ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಮಷಿನ್ಗಳು ಯಾವುದೂ ಇಲ್ಲ, ಎಲ್ಲನೂ ಕೆಳಗಡೆ ಹೋಗಿದ್ದಾವೆ. ಕೆಲವೊಂದು ಐಟಮ್ಗಳು ಮಾತ್ರ ಇದ್ದಾವೆ. ಇಲ್ಲಿ ನನ್ನ ಮಗಳು ಆಟ ಸಾಮಾನು ನಾನೆಲ್ಲ ಕ್ಲೀನ್ ಮಾಡಿದ್ದೆ, ಕಸ ಗುಡಿಸಿ ಎಲ್ಲನೂ, ಮತ್ತೇನೋ ಚೆಲ್ಲಿದ್ದಾಳೆ. ಆ ಬ್ಯಾಗ್ ಎಲ್ಲಿ ಕಾಣಿಸುತ್ತೋ ಅದನ್ನು ಕೊಡೋದು, ಹೋಗ್ತಾ ಇರೋದು, ಆ ಥರ ಮಾಡ್ತಾಳೆ. ಸೊ ಇಲ್ಲಿ ಅಡುಗೆ ಐಟಮ್ಗಳನ್ನೆಲ್ಲನೂ ಸಹ ನಾನು ಇಲ್ಲೇ ಜೋಡಿಸಿ ಇಟ್ಕೊಂಡಿದ್ದೀನಿ. ಸೊ ಡ್ರಿಲ್ಲಿಂಗ್ ಮಷಿನ್ ಬೇಕು ಫಿಟ್ ಮಾಡಲಿಕ್ಕೆ, ಮೊಳೆ ಹೊಡಿಯೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ನೋಡೋಣ, ನಾಳೆ ಡ್ರಿಲ್ಲಿಂಗ್ ಮಿಷಿನ್ ಏನಾದ್ರು ತೊಗೊಂಡು ಬಂದರೆ ಹೊಡೆದ್ಬಿಟ್ಟು ಅಡುಗೆ ಮನೆಯೂ ಫಿಕ್ಸ್ ಮಾಡಿಬಿಡ್ತೀನಿ. ನಂಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಇವಾಗ ಕೆಳಗಡೆ ಎಲ್ಲನೂ ಬೇಗ ಬೇಗ ಫಿಟ್ ಮಾಡಿ ಅಂತ ಹೇಳಿದ್ದೀನಿ, ಯಾಕಂದರೆ ಕರೆಂಟ್ ಕನೆಕ್ಷನ್ ಎಲ್ಲ ನೋಡಬೇಕಲ್ವ, ಮಷಿನ್ ಎಲ್ಲಿ ಫಿಟ್ ಆಗುತ್ತೆ ಅಂತ. ಸೊ ಮೊದಲಿಗೆ ಇದ್ದಿದ್ದು ಒಂದೇ ಮನೇಲಿ ಮಷಿನ್ನು ಮತ್ತು ನಾವು ಎರಡು ಒಂದೇ ಥರನೇ ಇದ್ವಿ. ಬಟ್ ರೂಮಲ್ಲಿ ಇಟ್ಕೊಂಡಿದ್ವಿ, ಜಾಗನೇ ಎಲ್ಲೂ ಜಾಗ ಇರಲಿ. ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, 4 ಮಷೀನು ಚೌಕಟ್ಟಿನಾಗೆ ಇಟ್ಕೊಂಡಿದ್ವಿ ನಾವು, ಜಾಗನೇ ಇರಲಿಲ್ಲ. ಸೊ ಅದೇ ಪ್ರಾಬ್ಲಮ್ಗೋಸ್ಕರನೇ ಬೇರೆ ಮಾಡಿದ್ದು ಸಪ್ರೇಟಾಗಿ. ಇವಾಗ ಕಸ್ಟಮರು ಹಾಕಿ ನೋಡಬೇಕು ಅಂತಾರೆ, ಎಲ್ಲಿ ಫಿಟ್ ಆಗುತ್ತೋ ಎಲ್ಲೋ ಮತ್ತೆ ಮನೆಗೆ ಹೋಗಿ ತೊಗೊಂಡು ಬರಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಬೇರೆದು ಮಾಡಿದ್ವಿ ಅಷ್ಟೇನೆ. ಸೊ ಇವಾಗ ಮತ್ತೆ ನಾವು ಮೇಲ್ಗಡೆ ಬಂದು ಇವಾಗ ಮಷಿನ್ನ ಕೆಳಗಡೆ ಇಡ್ತಿದ್ದೀವಿ ಸೇಮ್ ಪ್ಲೇಸ್ಗೆ.
ಸೊ ಇವಾಗ ಕೆಳಗಡೆ ಹೋಗಿ ನಾನು ಅಡುಗೆ ಮಾಡೋಕ್ಕೆ ಅಂತ ಬಂದೆ. ಇವಾಗ ಅರ್ಜೆಂಟಾಗಿ ಏನಾಗುತ್ತೋ ಚಿತ್ರಾನ್ನ ಪುಳಿಯೋಗರೆನೋ ಏನೋ ಒಂದು ಮಾಡ್ತೀನಿ. ಸೊ ನಮ್ಮನೇಲಿ ಇದೇ ಅಡುಗೆ ಬೇಕು ಅದೇ ಅಡುಗೆ ಬೇಕು ಅಂತ ಏನೂ ಇಲ್ಲ. ಸೊ ಏನು ಮಾಡಿದ್ರು ತಿನ್ಕೊತಾರೆ. ಸೊ ಈ ಕೆಳಗಡೆ ಹೋಗಿ 2 ನಾಳೆ ಡೆಲಿವರಿ ಇದೆ, ಅದನ್ನು ಸಹ ಮುಗಿಸ್ಬೇಕು. ಅಂದರೆ ವರ್ಕ್ ಕಂಪ್ಲೀಟ್ ಆಗಿದೆ, ಬಟ್ ಸ್ಟೋನ್ ಹಾಕಬೇಕು, ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಫಿನಿಶ್ ಮಾಡಬೇಕು. ಸೊ ಅದನ್ನೆಲ್ಲನೂ ಮಾಡಬೇಕು. ಈಗ ಊಟ ಮಾಡಿಕೊಂಡು ಬೇಗ ಕೆಳಗಡೆ ಹೋಗಬೇಕು. ರೈಸ್ ಮಾಡಿದ್ದೀನಿ, ಈಗ ಚಿತ್ರಾನ್ನ ಮಾಡಿಬಿಟ್ಟು ತಿನ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದರೆ ಅವರೇ ಬರ್ತೀನಿ ಅಂದರೆ ಓಕೆ, ಇಲ್ಲಾಂದರೆ ಕೆಳಗಡೆ ತೊಗೊಂಡೇ ಹೋಗ್ಬಿಡ್ತೀನಿ. ಸೊ ಎಲ್ಲ ಟಿಫನ್ ಆದಮೇಲೆ ನಿಮಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದನ್ನ ಕಾಲ್ ಮಾಡಿ ಕೇಳಿದ್ರು ಅವರು, ಕಮೆಂಟ್ ಮಾಡಿರಲಿಲ್ಲ, ಕಾಲ್ ಮಾಡಿನೇ ಕೇಳಿದ್ರು ಅವರು. ಅವ್ರದ್ದು ಹುಬ್ಳಿ ಅನಿಸುತ್ತೆ. ಅಕ್ಕ ಗ್ಯಾಪ್ ಏನೋ ಬಿಟ್ಕೊಳ್ತೀನಿ, ಬಟ್ ಹೇಗೆ ಹಾಕೋದಂತ ಗೊತ್ತಿಲ್ಲ, ಒಂದ್ಸಲಿ ತೋರಿಸಿ ನನಗೆ ಮೂರು ಒಂದೇ ಸಲ ಬರೋ ಥರ ಅಂತ ಹೇಳಿದರು. ಸೊ ಮೂರು ಒಂದೇ ಸಲ ಅಂದರೆ ಥರ್ಡ್ ಮೆಥಡ್, ಅಂದರೆ ಫಸ್ಟ್ ಮೆಥಡ್ ಬಂದುಬಿಟ್ಟು ಸ್ಟೋನ್ ಚೈನು ಬಾಲ್ ಚೈನು, ಅಂದರೆ first ball chain separate, stone chain separate, ಮತ್ತು ಬಾಲ್ ಚೈನ್ ಸಪ್ರೇಟು ಈ ಥರ ಹಾಕ್ಕೊಳ್ತಾರೆ. ಸೆಕೆಂಡ್ ಮೆಥಡ್ ಬಂದ್ಬಿಟ್ಟು ಫಸ್ಟು ಬಾಲ್ ಚೈನ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ಸ್ಟೋನ್ ಚೈನ್ ಬಾಲ್ ಚೈನ್ ಸೇರಿಸ್ಕೊಂಡು ಹಾಕ್ತಾರೆ. ಥರ್ಡ್ ಮೆಥಡ್ ಬಂದು ಮೂರು ಒಂದೇ ಸಲ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಸೊ ನಾನು ಥರ್ಡ್ ಮೆಥಡ್ನ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕಂದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫಿನಿಶಿಂಗ್ ಕೂಡ ಅದೇ ಥರ ಇರುತ್ತೆ. ನಾನು ಬಿಚ್ಚಿ ಬೇಕಾದ್ರೆ 2 ಸಲ ಹಾಕ್ಬಿಡ್ತೀನಿ, ಅಡ್ರ ಬಡ್ರ ಹಾಕಿ ಯಾವುದನ್ನು ಕಳಿಸಲ್ಲ. ಸೊ ಬನ್ನಿ, ಇವಾಗ ಅನ್ನ ಆಗಿದೆ, ಚಿತ್ರಾನ್ನ ಮಾಡಿಬಿಟ್ಟು ತಿನ್ಕೊಂಡು ಕೆಳಗಡೆ ಹೋಗಿ ಯಾವ ಥರ ಹಾಕ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಸೊ ಒಬ್ಬರು ಕಾಲ್ ಮಾಡಿ ಕೇಳಿದ್ರಿ, ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕ್ತೀರಾ ಸ್ಟಿಚ್ ಆದಮೇಲೆ ತೋರಿಸಿ ನಮಗೂ ಕೂಡ ಅಂತ. ಸೊ ಹಳೆ ವಿಡಿಯೋದಲ್ಲಿ ತೋರಿಸೋದು ಅಂತ ಏನು ಮಾಡಿಲ್ಲ, ಜಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ತುಂಬ ವಿಡಿಯೋಗಳಲ್ಲಿ. ಸೊ ಹೋಗಿ ಚೆಕ್ ಮಾಡಿ ಒಂದು ಸರಿ, ಎಲ್ಲ ಹಳೆ ವಿಡಿಯೋದಲ್ಲಿ ತುಂಬ ಡಿಸೈನ್ಸ್ಗಳಿದೆ, ತುಂಬಾ ಇದೆ. ಸೊ ಇದನ್ನು ನಾವೀಗ ಸ್ಟಿಚ್ ಮಾಡಿ ಆದಮೇಲೆ ಅಲ್ಲಿಗೆ ಏನು ಗ್ಯಾಪ್ ಬಿಟ್ಕೊಂಡಿರ್ತೀವಲ್ವ, ಅಲ್ಲಿ ನಾನು first stone chain ball chain ಮೂರು ಸಹ ಇಟ್ಕೊಂಡು ಮೂರಕ್ಕೂ ಸಹ ಒಂದು ಸಪ್ರೇಟಾಗಿ ನಾಟ್ನ ಹಾಕ್ಕೊಳ್ತೀನಿ, ಸಪ್ರೇಟ್ ಸಪ್ರೇಟಾಗಿ, ಯಾಕಂದರೆ ಮೂರು ಸಹ ಲೈನ್ಗೆ ಕೂರಲಿ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ಬೋದು, ಇವಾಗ ನನ್ನ ನಂಬರ್ ಬಂದ್ಬಿಟ್ಟು ಅಲ್ಲಿ ಕಾಣಿಸ್ತಾ ಇರ್ಬೋದು. ಅಲ್ಲಿ ಫುಲ್ಲು ನಾನು 5.5ಗೆ ಇಟ್ಕೊಂಡಿದ್ದೀನಿ, ಫುಲ್ ಲಾಸ್ಟ್ ಎಡ್ಜಿಗೆ ಇಟ್ಕೊಂಡಿದ್ದೀನಿ. ಬಟ್ ಆದ್ರೂ ಯಾಕೋ ತುಂಬಾ ಕಟ್ ಕಟ್ ಆಗ್ತಾಯಿತ್ತು. ಯಾಕಂದರೆ ಸ್ಟಿಚ್ ಆಗಿರೋ ಬ್ಲೌಸ್ಗೆ ಹಾಕಬೇಕಂದ್ರೆ ಸ್ವಲ್ಪ ಸ್ಪೀಡನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ವರ್ಕ್ನ ಮಾಡಿ. ಯಾಕೆ ಅಂತಂದರೆ ಫಿನಿಶಿಂಗ್ ಕೆಟ್ಟೋಗ್ಬಿಟ್ರೆ ಮತ್ತೆ ಬಿಚ್ಚೋದು ಹಾಕೋದು ಸುಮ್ಮನೆ ಪ್ರಾಬ್ಲಮ್ಮು. ಸೊ ನಿಧಾನ ಆದರೂ ಪರವಾಗಿಲ್ಲ, ಒಂದ್ಸಲಿ ಹಾಕ್ಕೊಳ್ತಾ ಹೋಗ್ಬಿಟ್ರೆ ನಿಧಾನಕ್ಕೆ ಒಂದು ಮತ್ತೆ ಬಿಚ್ಚೋ ಅವಶ್ಯಕತೆ ಇರೋದಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಹಾಕಿದ್ರು ಸಹ. ಅಂದರೆ ಲೈನಿಂಗ್ ಮೇಲೆ ಕಾಣಿಸುತ್ತೆ ಥ್ರೆಡ್ಡು ಅನ್ನೋದೊಂದು ಬಿಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ಇನ್ನೊಂದ್ಸಲ ಸಹ ಫಿಟ್ ಮಾಡಿಕೊಂಡೆ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇನ್ನೊಂದು ಏನಂದರೆ ಬಿಗಿನರ್ಸ್ಗೆ ತುಂಬ ಕಟ್ಟಾಗ್ತಾ ಇರುತ್ತೆ ಆ ಕಡೆ ಈ ಕಡೆ, ಬಾಲ್ ಚೈನ್ ಆಗಿರ್ಬೋದು, ಸ್ಟೋನ್ ಚೈನ್ ಆಗಿರ್ಬೋದು, ನೀಡಲ್ಗೆ ಸಿಕ್ಕಾಕೊಂಡ್ಬಿಟ್ಟು ತುಂಬ ಕಟ್ಟಾಗ್ತಾ ಇರುತ್ತೆ. ಸೊ ಅದು ಏನೂ ಆಗೋಲ್ಲ, ಪ್ರಾಕ್ಟೀಸ್ ಆಗ್ತಾ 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 ನಿಮಗೆ ಸೆಟ್ ಆಗುತ್ತೆ. ಬಟ್ ಖಾಲಿ ಯಾರು ಕೂಡ ಹಾಕಬೇಡಿ ಅಂತ ಹೇಳ್ತೀನಿ. ನಿಮ್ಗೆ ಅಭ್ಯಾಸ ಆದರೆ ನಿಮಗೆ ಸರಿ ಹೋಗುತ್ತೆ. ನೀವು ಖಾಲಿನಾದರೂ ಹಾಕಿ ಹೆಂಗಾದರೂ ಹಾಕಿ, ಬಟ್ ಫ್ರೇಮ್ನ ಫಿಟ್ ಮಾಡದೇ ಇರೋ ವಿತೌಟ್ ಫ್ರೇಮು ಯಾರು ಕೂಡ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮದಾಗಿದ್ದರೆ ನೀವು ನಿಮಗೆ ವೇಸ್ಟ್ ಆದರೂ ಪರವಾಗಿಲ್ಲ ಅನ್ನೋದಿದ್ದರೆ ಮಾಡ್ಕೊಳ್ಳಿ. ಕಸ್ಟಮರ್ ಬ್ಲೌಸ್ ಅಂತ ಬಂದಾಗ ಯಾರು ಕೂಡ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಒಬ್ಬರಿಗೆ ಒಂದು ಕಸ್ಟಮರ್ಗೆ ಅದೇನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಥವಾ ಚೆನ್ನಾಗಿಲ್ಲ, ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ, ಅಯ್ಯೋ ಏನು ಈ ಥರ ಆಗಿಬಿಟ್ಟಿದೆ ಬಟ್ಟೆ ಅಂತ ಅನಿಸಿದ್ರೆ ಮತ್ತೆ ಆ ಕಸ್ಟಮರ್ ಬರಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಸ್ಟಮರ್ ಬ್ಲೌಸ್ ಅಂತ ಬಂದಾಗ ನೆಗ್ಲೆಕ್ಟಾಗಿ ಯಾರು ಕೂಡ ವರ್ಕ್ ಮಾಡಬೇಡಿ. ಸ್ಟಿಚಿಂಗ್ ಆದರೆ ಏನೋ ಒಂದು ಮಾಡಿ ಕೊಡ್ಬೋದು, ಬಟ್ ವರ್ಕ್ ಅಂತ ಬಂದಾಗ ಅದನ್ನ ರಿಮೂವ್ ಮಾಡಿ ಮಾಡೋಕ್ಕಾಗಲ್ಲ ವರ್ಕ್ನ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಕರೆಕ್ಟಾಗಿ ಸ್ವಲ್ಪ ನಿಧಾನವಾಗಿ ಸಮಾಧಾನವಾಗಿ ಹಾಕಿದ್ರೆ ಎಲ್ಲನೂ ಚೆನ್ನಾಗೇ ಬರುತ್ತೆ. ಸೊ ಈಗ ನೋಡ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಕೆಳಗಡೆ ಮೂತಿ ಬಂದಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗೆ ನೋಡಿ ಮಾಡಿ, ಯಾಕಂದರೆ ಶೇಪ್ ಹೋಗ್ಬಿಟ್ರೆ ಸೇಮ್ ರೌಂಡ್ ಥರನೇ ಕಾಣಿಸುತ್ತೆ. ಬಟ್ ಶೇಪ್ ಬಂದ್ಬಿಟ್ಟು ಇಲ್ಲಿ ಎಲೆ ಶೇಪಲ್ಲಿದೆ. ಸೊ ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಶೇಪು ಸೇಮ್ ಅದೇ ಥರ ಬರೋ ಥರ ಇಟ್ಕೊಂಡು ವರ್ಕ್ನ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮ್ಯಾನ್ಯಲ್ ಮಷಿನಲ್ಲಿ ಅಂದರೆ ಸ್ಟಾರ್ಟಿಂಗೇನೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಕೊಂಡು ರನ್ ಮಾಡಿಬಿಡ್ತಾರೆ. ಸೊ ಅದೊಂಥರ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಸೊ ಇದು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನಲ್ಲಿ ನಾವು ಸಪ್ರೇಟಾಗಿ ಗ್ಯಾಪ್ನ ಬಿಟ್ಕೊಂಡು ವರ್ಕ್ನ ಮಾಡಬೇಕಾಗುತ್ತೆ. ಸೊ ನಾನು ಆಲ್ಮೋಸ್ಟು ಬರೀ ವರ್ಕ್ ಮಾತ್ರ ಮಾಡಿಕೊಂಡು ಈ ಥರ ಫಿನಿಶಿಂಗ್ ಎಲ್ಲನೂ ನಾನು ಸಪ್ರೇಟಾಗಿ ಕೊಟ್ಕೊಂಡ್ಬಿಡ್ತೀನಿ. ಬಟ್ ಯಾಕೆ ಅಂತಂದರೆ ನಾವು ಎರಡೂ ಮಾಡೋದ್ರಿಂದ ಏನಂದರೆ ಕಸ್ಟಮರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಡಿಸೈನ್ಗಳು ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿದ್ರೂ ಅಷ್ಟೇನೆ. ಸೊ ನಿಮಗೆ ಕಂಪ್ಲೀಟಾಗಿ ಒಂದು ಡಿಸೈನನ್ನು ಮಾಡಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಬರೋವಂಥ ವೀಡಿಯೋದಲ್ಲಿ. ಸೊ ನಿಮಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ ಥರ ವರ್ಕ್ ಮಾಡಿದ್ರೆ ಯಾವ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನಲ್ಲಿ ಏನಂತಂದರೆ ಆ ಕಡೆ ಲೈನಿಂಗಿಂದ ಸ್ಟಾರ್ಟಿಂಗ್ ಲೈನ್ ಬಿಟ್ಟು ಒಂದು ಹಾಫ್ ಇಂಚು ನಾವು ಎಕ್ಸ್ಟ್ರಾ ಬ್ರಾಡು ಡೀಪು ತೊಗೊಂಡಾಗ ಈ ಥರ ವರ್ಕ್ನ ಮಾಡಿದಾಗ ಪ್ಲೇಸು ಅಲ್ಲಿಗಲ್ಲಿಗೆ ಕವರ್ ಆಗುತ್ತೆ. ಕಸ್ಟಮರ್ಗೂ ಸಹ ಇನ್ನು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಕೊಟ್ಟಿರೋ ಅಮೌಂಟಿಗೆ ಲಾಸ್ ಇಲ್ಲ ಅಂತ ಅಂದ್ಕೊಳ್ತಾರೆ ಅವರು ಕೂಡ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತವೆ ಈ ಥರ ವರ್ಕ್ನ ಹಾಕಿದ್ಮೇಲೆ. ಸೊ ನೀವು ಯಾರು ಕಾಲ್ ಮಾಡಿ ಕೇಳಿದ್ರಿ ಅವ್ರ ಹೆಸರು ನೆನಪಿಲ್ಲ ನನಗೆ. ಸೊ ಹುಬ್ಬಳ್ಳಿಯಿಂದ ಅಂತ ಮಾತ್ರ ಗೊತ್ತು ನನಗೆ. ಸೊ ಯಾರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಎಲ್ರಿಗೂ ಹೇಳ್ತಿರೋದಿಷ್ಟೇ, ವಿತೌಟ್ ಫ್ರೇಮ್ ಯಾರು ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಂತ ಅಷ್ಟೇನೆ. ಸೊ ಯಾರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ ಅವ್ರಿಗೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಆವಾಗ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇದೇ ಥರ ಸಪೋರ್ಟ್ ಮಾಡಿ. ನನಗೆ ಇನ್ನೂ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಎಲ್ಲೆಲ್ಲೋ ಬೇರೆ ಬೇರೆ ಕಡೆಯಿಂದ ಎಲ್ಲ ಆರ್ಡ್ರ್ ಬರ್ತವೆ. ಸೊ ಅದನ್ನೆಲ್ಲನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನಂಬರ್ನ ಹೈಡ್ ಮಾಡಬೇಕು, ಅಡ್ರೆಸ್ನ ಹೈಡ್ ಮಾಡಬೇಕು. ಸೊ ಅದೆಲ್ಲ ಪ್ರಾಬ್ಲಮ್ಮು. ಸೊ ಅದಕ್ಕೋಸ್ಕರ ನಾನು ಅಡ್ರೆಸ್ಸು ಅದು ಬಂದ ತಕ್ಷಣ ಇನ್ನು ಕೊರಿಯರ್ ಇಂದ ಬಂದಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ ನಾನು. ಮತ್ತೆ ಏನು ಅಡ್ರೆಸ್ದು ಏನು ಹೇಳೋಕ್ಕೋಗಲ್ಲ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನಾವು ಮಲ್ಕೊಳೋಷ್ಟ್ರಲ್ಲೇ 12:30 ಆಗಿಬಿಡ್ತು. ಸೊ ಬೆಳಗ್ಗೆ ಮತ್ತೆ ಬೇಗ ಎದ್ದೇಳಬೇಕು ಅಂತ ಹೇಳ್ಬಿಟ್ಟು ಮತ್ತು ಆಗಲ್ಲ ಅಂತ ಹೇಳ್ಬಿಟ್ಟು ಮಲ್ಕೊಂಬಿಟ್ವಿ 12:30ಗೆ. ಸಾಕು, ಇನ್ಮೇಲಿಂದ 12:30ಗೆ ಕ್ಲೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಇರೋಣ ಚೆನ್ನಾಗಿ ಅಂತ. ಯಾಕಂದರೆ ಜಾಸ್ತಿ ನಿದ್ದೆ ಕೆಟ್ಟೋದ್ರಿಂದ ನಮಗೂ ಕೂಡ ಪ್ರಾಬ್ಲಮ್ಮು. ಸೊ ನಾವೇನಾದ್ರು ಅಲ್ಲೂ ಡ್ಯೂಟಿ ಮಾಡಿ ಬಂದಿರ್ತಾರೆ, ಇಲ್ಲೂ ಕೂಡ ಮತ್ತೆ ಡ್ಯೂಟಿ. ಸೊ ಅದಕ್ಕೋಸ್ಕರ ಅಷ್ಟೇ. ಬಾಯ್ ಬಾಯ್.